ಕೃಷಿ ಯಂತ್ರೋಪಕರಣ ಮೇಳ -2024-25. ಇದೇ ಫೆಬ್ರವರಿ 22ರಂದು ವಿ.ಸಿ.ಫಾರಂ ಆವರಣವು ಕೃಷಿ ಯಂತ್ರೋಪಕರಣ ಮೇಳಕ್ಕೆ ಸಜ್ಜಾಗುತ್ತಿದೆ. ಉಳುಮೆಯ ಉಪಕರಣಗಳಾದ ಬಲರಾಮ ನೇಗಿಲು, rotavator, leveller, spring tine cultivator, disc harrow ಮತ್ತು ಡಿಸ್ಕ್ ಪ್ಲೋ, ರಿವರ್ಸಿಬಲ್ ಎಂಬಿ ಪ್ಲೋ, ಗುಂಡಿ ತೋಡುವ ಯಂತ್ರ, ಭೂಮಿಯನ್ನು ಸಮತಟ್ಟು ಮಾಡಲು ಲೇಸರ್ ಲೆವೆಲರ್, ಭತ್ತದ ನೇರ ಬಿತ್ತನೆಗಾಗಿ ಡ್ರಮ್ ಸೀಡರ್, ಬಹುಬೆಳೆಗಳ ಬಿತ್ತನೆಗಾಗಿ ಕೂರಿಗೆ, ಕಬ್ಬು ನಾಟಿ ಮಾಡುವ ಯಂತ್ರ, ಭತ್ತ ನಾಟಿ ಮಾಡುವ ಯಂತ್ರ, ಕಬ್ಬಿನ ಪೈರು ನಾಟಿ ಮಾಡುವ ಯಂತ್ರ, ಅಂತರ ಬೆಳೆ ಹಾಗೂ ಕಳೆ ನಿರ್ವಹಣೆಗೆ ಬಳಸುವ ರೋಟೋವೀಟರ್, ಕಳೆ ನಿರ್ವಹಣೆಗೆ baby weeder, cycle weeder, brush cutter, drone, ಕಟಾವಿನ ಯಂತ್ರೋಪಕರಣಗಳಾದ ಅರಶಿನ ಡಿಗ್ಗರ್, ರೀಪರ್, ರೀಪರ್ ಬೈಂಡರ್, ಒಕ್ಕಣೆ ಯಂತ್ರವಾದ ಮಲ್ಟಿ ಕ್ರಾಪ್ ಥ್ರೆಷರ್, ತರಗು ನಿರ್ವಹಣೆಗೆ ತರಗು ಬಿಡಿಸುವ ಸಾಧನ, ಕಬ್ಬಿನ ಕೂಳೆ ಕೊಚ್ಚುವ ಸಾಧನ, ಶ್ರೆಡ್ಡರ್ ಹಾಗೂ ಬೇಲರ್ ಮುಂತಾದವುಗಳ ಪ್ರದರ್ಶನವನ್ನು ಮಾಡಲಾಗುತ್ತದೆ. ಇದರ ಕುರಿತು ಎಲ್ಲ ಮಾಹಿತಿಯನ್ನು ನುರಿತ ತಜ್ಞರಿಂದ ತಿಳಿದು ಮೇಳದ ಲಾಭವನ್ನು ಪಡೆದುಕೊಳ್ಳಿ. ಈ ಒಂದು ಕೃಷಿ ಯಂತ್ರೋಪಕರಣ ಮೇಳಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ.